ಈ ವರ್ಷದ ಕನ್ಯಾ ರಾಶಿಯ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯವರಿಗೆ ಅಧಿಕ ಲಾಭ ಹೇಳತಕ್ಕಂಥದ್ದು, ಅಧಿಕ ಯೋಗ ಹೇಳತಕ್ಕಂಥದ್ದು. ಶನಿ ಮಂಗಳ ರಾಹು ಕೇತುವಿನಿಂದ ಅಧಿಕ ಯೋಗಕಾರಕವಾಗಿ ಧನಲಾಭವಾಗಿ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಗುರುವಿನ ಆಶೀರ್ವಾದ, ಕುಲದೇವರ ಆಶೀರ್ವಾದದಿಂದ ನೀವು ಮಾಡಿರ್ತಕ್ಕಂತಹ ಕೆಲಸ ಕಾರ್ಯಗಳು ಸುಂದರವಾಗಿ ಸಾರಾಸಗಟವಾಗಿ ನೆರವೇರುತ್ತೆ. ಯಥೇಚ್ಛವಾಗಿ ಹಣ ಈ ವರ್ಷ ನಿಮ್ಮ ಕೈ ಸೇರುತ್ತೆ. ಸ್ವಂತದಾಗಿ ಒಂದು ಮನೆ ಮಾಡ್ತಕ್ಕಂಥದ್ದು, ಸ್ವಂತದಾಗಿ ಒಂದು ಉದ್ಯಮ ಮಾಡ್ತಕ್ಕಂಥದ್ದು, ಸ್ವಂತದಾಗಿ ವ್ಯಾಪಾರ ಮಾಡ್ತಕ್ಕಂಥದ್ದು, ಅಥವಾ ಬೇರೆ ಸ್ಥಳದಲ್ಲಿ ಹೋಗಿ ವ್ಯಾಪಾರ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು, ಇದ್ದ ವ್ಯಾಪಾರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕನ್ಯಾ ರಾಶಿಯವರಿಗೆ ಇರ್ತಕ್ಕಂಥ ಮಹಾಯೋಗ. ಹಾಗೆಯೇ ವಿದೇಶದಲ್ಲಿರ್ತಕ್ಕಂತಹ ಮಕ್ಕಳಿಗೂ ಕೂಡ ಉನ್ನತ ವ್ಯಾಸಂಗವನ್ನು ಮಾಡ್ತಕ್ಕಂಥದ್ದು, ವಿದೇಶದಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳ ಸಹಾಯದಿಂದ ಧನಾಗಮನ ಉಂಟಾಗತ್ತೆ ಹೇಳ್ತಕ್ಕಂಥದ್ದು, ದೊಡ್ಡ ದೊಡ್ಡ ಸ್ನೇಹಿತರುಗಳ ಮೂಲಕ ಹಣದ ಒಳಹರಿವು ಹೆಚ್ಚಾಗ್ತಾ ಇರುತ್ತೆ, ವ್ಯಾಪಾರ ಅಭಿವೃದ್ಧಿ ಜಾಸ್ತಿ ಆಗುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮರದ ಕೆಲಸಗಳು, ಕಬ್ಬಿಣದ ಕೆಲಸ, ಹಾಗೆ ಕ್ರೀಡಾ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರದಲ್ಲಿ ಹೊಸದಾಗಿ ವ್ಯವಹಾರ ಮಾಡ್ತಕ್ಕಂಥದ್ದು, ಹೊಸ ಹೊಸ ವಿನೂತನವಾಗಿ ಮಾಡ್ತಕ್ಕಂಥ ಕ್ರೀಡಾ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಧನಾಗಮನ ಉಂಟಾಗ್ತಾ ಇರುತ್ತೆ. ಪಠ್ಯ ಪುಸ್ತಕ, ಲೇಖನಿ, ಹಾಗೆ ಲಿಪಿಗಾರರು, ಇವೆಲ್ಲ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಜೀವನದ ಉದ್ದಗಲಕ್ಕೂ ಕೂಡ ಹೆಚ್ಚು ದ್ರವ್ಯಗಳು ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಬಂಧು ಮಿತ್ರರ ಸಮಾಗಮದಿಂದ, ಬಂಧು ಮಿತ್ರರ ಸಹಾಯದಿಂದಲೂ ಕೂಡ ನಿಮಗೆ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಜೀವನದ ಉದ್ದಗಲಕ್ಕೂ ಕೂಡ ಯಥೇಚ್ಛವಾಗಿ ದ್ರವ್ಯಗಳ, ಧಾನ್ಯಗಳ ವ್ಯವಹಾರ ಕ್ಷೇತ್ರ, ಬೆಣ್ಣೆ, ತುಪ್ಪ, ಹಾಲು ಈ ಥರದ ಒಂದಷ್ಟು ವ್ಯವಹಾರ ಉದ್ಯಮಗಳಲ್ಲಿ ಅಥವಾ ಹಾಲು ಉದ್ಯಮದ ಯಂತ್ರೋಪಕರಣಗಳ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚು ಧನಲಾಭ ಉಂಟಾಗತ್ತೆ. ರೇಷ್ಮೆ ಬೆಳೆಗಾರರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ ವೀಕ್ಷಕರೇ. ದ್ವಿಗುಣ ಲಾಭವನ್ನು ತಂದು ನೆಮ್ಮದಿಯ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ಇದು ಒಂದು ಒಳ್ಳೆಯ ಅದ್ಭುತ ಅವಕಾಶಗಳು ಈ ಸಂವತ್ಸರದ ಫಲದಲ್ಲಿ ಕನ್ಯಾ ರಾಶಿಯವರು.
ಹಾಗೆ ಮಾರ್ಕೆಟಿಂಗ್ ಇರಬಹುದು, ಡಿಜಿಟಲ್ಲು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಇದರ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಅಥವಾ ಸ್ವ ಉದ್ಯಮ ಮಾಡ್ತಕ್ಕಂಥವರಿಗೂ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಥವಾ ಟ್ರಾವೆಲ್ಸ್ ಏಜೆನ್ಸಿ, ತೀರ್ಥಕ್ಷೇತ್ರದ ದರ್ಶನ ಮಾಡ್ತಕ್ಕಂಥದ್ದು ಅಥವಾ ಪಶುಸಂಗೋಪನಾ ಕೆಲಸ ಕಾರ್ಯಗಳಲ್ಲಿ ಇದರಲ್ಲಿ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡ್ತಾ ಇರುತ್ತೆ. ದ್ವಿಗುಣದ ಲಾಭವೂ ಕೂಡ ಸಿಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹೀಗೆ ಇವೆಲ್ಲವೂ ಕೂಡ ಜೀವನದ ಯಥಾವಿಧಿವತ್ತಾಗಿ ಮಾಡ್ತಕ್ಕಂಥ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚೆಚ್ಚು ದ್ವಿಗುಣ ಲಾಭವನ್ನು ತಂದುಕೊಟ್ಟು ಹೆಚ್ಚೆಚ್ಚು ಧನ ಉಂಟಾಗತ್ತೆ ಹೇಳ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ. ನಿಮ್ಮ ಬದುಕು ಚೆನ್ನಾಗಿರುತ್ತೆ, ನಿಮ್ಮ ಬದುಕು ಹಸನ್ಮುಖವಾಗಿರುತ್ತೆ. ಹಾಗೆಯೇ ಈ ವರ್ಷ ಮಕ್ಕಳಿಗೆ ಕಂಕಣ ಭಾಗ್ಯವೂ ಕೂಡ ಬರಲಿದೆ ಹೇಳ್ತಕ್ಕಂಥ. ಅನೇಕ ದಿನಗಳಿಂದ ನಿಮ್ಮ ಮಕ್ಕಳಿಗೆ ವಿವಾಹ ಆಗ್ತಾ ಇಲ್ಲ, ವಿವಾಹ ಒದಗಿ ಬರ್ತಾ ಇಲ್ಲಲ್ಲ, ಈ ಥರದ ಒಂದಷ್ಟು ಅಡೆತಡೆಗಳು, ವಿಘ್ನಗಳು ಇವೆಲ್ಲವೂ ಕೂಡ ಶಮನಗೊಂಡು ವಿವಾಹ ಯೋಗ ಸಿದ್ಧಿ ಉಂಟಾಗುತ್ತೆ. ನೂತನ ವಸ್ತ್ರಾಭರಣಗಳ ಖರೀದಿ, ನೂತನ ವಾಹನಗಳ ಖರೀದಿ, ಯಂತ್ರೋಪಕರಣಗಳ ಖರೀದಿಗಳು ಇವೆಲ್ಲವೂ ಕೂಡ ಜೋರಾಗಿ ನಡೆಯುತ್ತೆ ಕನ್ಯಾ ರಾಶಿಯವರಿಗೆ. ಆದ್ದರಿಂದ ಇವೆಲ್ಲವೂ ಕೂಡ ಹೆಚ್ಚೆಚ್ಚು ಅಭಿವೃದ್ಧಿ ಆಗ್ತಾ ಹೋದಾಗೆ ನಿಮ್ಮ ಜೀವನ ಖುಷಿಯಾಗಿರುತ್ತೆ ಮತ್ತು ಸಂತೋಷದಾಯಕವಾಗಿರುತ್ತೆ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ ಈ ವರ್ಷದ ಭವಿಷ್ಯದಲ್ಲಿ. ಹಾಗೆ ನಟ ನಟಿಯರಿಗೂ ಕೂಡ ಸಿನಿಮಾ, ಧಾರಾವಾಹಿ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಕೀರ್ತಿ, ಧನಲಾಭಗಳು ಉಂಟಾಗ್ತಾ ಇರುತ್ತೆ. ಹೊಸ ಹೊಸ ಆಫರ್ಗಳು ಬರ್ತಾ ಇರುತ್ತೆ. ಜಾಹೀರಾತು ಮಾರ್ಕೆಟಿಂಗಲ್ಲೂ ಕೂಡ ಹೆಚ್ಚೆಚ್ಚು ಧನಾಗಮನ ಉಂಟಾಗ್ತಾ ಇರುತ್ತೆ. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿ ಯೋಗವಿದೆ ಅಂತ ಹೇಳ್ತಾ ಕನ್ಯಾ ರಾಶಿಯವರು ಈ ವರ್ಷ ಆರಾಧನೆ ಮಾಡ್ತಕ್ಕಂಥದ್ದು ಮಹಾಲಕ್ಷ್ಮೀ ದೇವಿ. ವೀಕ್ಷಕರೇ, ನೀವು ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಓಂ ಮಹಾಲಕ್ಷ್ಮೀ ನಮಃ ಹೇಳತಕ್ಕಂಥ ಮಂತ್ರವನ್ನು ಕಮೆಂಟಲ್ಲಿ 9 ಬಾರಿ ಟೈಪ್ ಮಾಡಿ ಕಳಿಸಿ. ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರುತ್ತೆ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಮಹಾಲಕ್ಷ್ಮಿ ಅನುಗ್ರಹ ಆಗಲಿ ಅಂತ ಹಾರೈಸುತ್ತೇನೆ. ಶುಭವಾಗಲಿ, ಮಂಗಲವಾಗಲಿ.